ಕಾರ್ಮಿಕ ಇಲಾಖೆಯಿಂದ ಕಿಟ್ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಸಹ ಸುಮಧಿ ಮೀನಸ್ ಅವರು ಬಳ್ಳಿ ಜಗದೀಶ್ ಅವರೇ ಸಂಸದರು ವಿಸಿಟ್ ಮಾಡಿದರೆ ಪೊಲೀಸರು ಇಲಾಖೆಯ ಎಲ್ಲ ಬಂಧುಗಳೇ ಮತ್ತು ಪತ್ರಕರ್ತ ಸ್ನೇಹಿತರೆ ನಿಜವಾಗಲೂ ಸರ್ಕಾರ ಏನೇನು ಸವಲತ್ತು ಕೊಡ್ತಾ ಇದೆ ನಮಗೆ ಆರ್ಥಿಕವಾಗಿ ಇದೆಲ್ಲ ಹಣ ಒದಗಿಸ್ಬೇಕು ನನಗೆ ಕಷ್ಟ ಅನ್ನೋ ಕಾರಣಕ್ಕೆ ಸರ್ಕಾರ ಇದನ್ನು ಕೊಡ್ತಾಯಿದೆ ಇದಕ್ಕಿಂತ ಮುಖ್ಯವಾಗಿ ನಿಮಗೇನು ಕಿಟ್ ಕೊಡ್ತಾ ಇದ್ರೆ ಇದಕ್ಕಿಂತ ಮುಖ್ಯವಾಗಿ ಈ ಒಂದು ನೋಂದಣಿ ಮಾಡಿಕೊಂಡ್ರೆ ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಂಡ್ರೆ ಹಲವಾರು ಸವಲತ್ತುಗಳು ನಿಮಗೆ ಸಿಗುತ್ತೆ ಇದನ್ನು ದುರುಪಯೋಗ ಆಗ್ತದಂಗೆ ಆಗ್ಬೋದು ಯಾರೇ ಕೆಲಸ ಮಾಡೋರು ಯಾರೋ ಸವಲತ್ತು ಪಡ್ಕೊಳ್ಳೋರು ಯಾರೋ ಆಗ್ಬೋದು ಯಾಕಂದರೆ ನಿಜವಾಗ್ ದುಡಿತಕ್ಕಂಥವ್ರು ಎಷ್ಟೋ ಜನ ಗೊತ್ತಿದ್ದರೆ ನೋಂದಣಿ ಮಾಡಿಕೊಳ್ಳೋದು ನಿಜವಾಗಿದ್ದಾರೆ ಅಂಥವ್ರನ್ನೆಲ್ಲ ಗುರುತಿಸಿ ನೀವು ಇಲ್ಲಿ ಯಾಕೆ ಬಂದಿದ್ದೀರಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರಾದರೂ ನೋಂದಣಿ ಮಾಡ್ಕೊಳ್ತಿದ್ರೆ ಅವ್ರಿಗೂ ಸಹ ಈ ಒಂದು ಸವಲತ್ತು ಇದೆ ನಮ್ಮ ಇಲಾಖೆಯಲ್ಲಿ ಈ ಥರ ಸವಲತ್ತು ಇದೆ ಅಂತ ಹೇಳಿ ತಿಳಿಸ್ಬಿಟ್ಟು ಅವರೆಲ್ಲರೂ ಈ ಸವಲತ್ತು ಕೊಡೋ ರೀತಿ ತಾವೆಲ್ಲ ಅವ್ರಿಗೂ ಸಹ ಮಾಹಿತಿನ ಹಂಚ್ಕೋಬೇಕು ನೀವು ಯಾರಿಗೆ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರ ಜೊತೆಗೆ ತಾವೇನು ತಾಯಂದ್ರ ಇದ್ದೀರಿ ಬಹಳ ಒಂದು ಇದರಿಂದ ಈಗ ನೀವೆಲ್ಲರೂ ಡಿ ಸಿ ಸಿ ಬ್ಯಾಂಕಿಂದ ಹಲವಾರು ಜನ ಸಾಲ ತಗೊಂಡಿದ್ದೀರಿ ಕೆಲವರು ಕಟ್ಟಿ ಮತ್ತೆ ಲೋನ್ ಪರದೇ ಆಗಿದೆ ಇನ್ನು ಕಟ್ಟದೇ ಕಟ್ತೇನೆ ಇದ್ದೋಗಿದ್ದೀರಿ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂತಂದರೆ ಏನು ಚುನಾವಣೆ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಅಪಪ್ರಚಾರ ಆಯಿತು ಆ ಒಂದು ಕಾರಣದಿಂದ ನಾವೆಲ್ಲ ಇದ್ದೋಗಿದ್ದೀರಿ ಈಗ ಯಾರ್ಯಾರು ಇದ್ದಿದ್ದೀನಿ ದಯವಿಟ್ಟು ಆ ಸಾಲವನ್ನೆಲ್ಲ ಮರುಪಾವತಿ ಮಾಡಿಸಿ ನೀವು ನಿಮಗೆ ಗೊತ್ತಿದೆ ಇವತ್ತು ಬೇರೆ ಬೇರೆ ಕಡೆ ಸಾಲ ತೊಗೊಂಡ್ರೆ ಎಷ್ಟು ಪರ್ಸೆಂಟ್ ನೀವು ಬಡ್ಡಿ ಕಟ್ತಾ ಇದ್ದೀರಿ ಅನ್ನೋದು ಅಂತಕ್ಕಂಥ ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿದೆ ಇದು ಶೂನ್ಯ ಬಡ್ಡಿನಲ್ಲಿ ಡಿ ಸಿ ಸಿ ಬ್ಯಾಂಕಿಂದ ಸಾಲ ಸಿಗ್ತಾ ಇದೆ ನಿಮಗೆ ಅದರಿಂದ ಅಂಥ ಒಂದು ಸಂಸ್ಥೆನ ಉಳಿಸ್ಬೇಕು ಇವತ್ತು ರೈತರು ಮತ್ತು ಬಡವರ್ದವರು ಕಾರ್ಮಿಕರನ್ನು ಕೈ ಹಿಡಿತಾ ಇರ್ತಕ್ಕಂಥ ಬ್ಯಾಂಕ್ ಯಾವುದಂತಂದರೆ ಡಿ ಸಿ ಸಿ ಬ್ಯಾಂಕು ಅದು ಉಳಿಬೇಕಂತಂದರೆ ನಿಮ್ಮ ಕೈಯಲ್ಲಿದೆ ಇವತ್ತು ಯಾರ್ಯಾರು ನೀವೇನು ಸಾಲ ಇದೆ ಹತ್ತಿರದಲ್ಲಿ ಅಲ್ಲಿ ಸಹ ಒಂದು ಅಧ್ಯಕ್ಷ ಚುನಾವಣೆ ಆಗಿ ಆಡಳಿತ ಮಂಡಳಿಯಲ್ಲಿ ಕೂತ್ಕೊಳ್ಳುತ್ತೆ ನೀವು ಯಾರು ಸಾಲ ಕಟ್ತೀರಿ ಎಲ್ರಿಗೂ ಸಾಲ ಸಿಗುವಂಥ ವ್ಯವಸ್ಥೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ದಯವಿಟ್ಟು ಆ ಒಂದು ನಿಮ್ಮ ಒಂದು ಸಂಸ್ಥೆನ ಇವತ್ತು ಎಲ್ಲರೂ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾ ಇದೆ ಇವತ್ತೇನು ಡಿ ಸಿ ಸಿ ಬ್ಯಾಂಕ್ಸ್ ತೆಗಿತಾ ಇತ್ತು ಎಲ್ಲರೂ ಮೈಕ್ರೋ ಫೈನಾನ್ಸ್ ಹೋಗಿದ್ದ ಬಡ್ಡಿ ಮೀಟ್ರ್ ಸಿಕ್ಕಾಕ್ ಕೊಡ್ತಾ ಇದ್ದಾರೆ ದಯವಿಟ್ಟು ಆ ಒಂದು ಇದನ್ನ ತಾವೆಲ್ಲರೂ ಇಲ್ಲೇನು ಬಂದಿದ್ದೀರಿ ಅಕ್ಕ ತಂಗಿರು ತಾವೆಲ್ಲರೂ ಅದನ್ನ ತಗೋಬೇಕು ಎಲ್ಲ ಗಮನಕ್ಕೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಮನವಿ ಮಾಡ್ತಾ ಏನು ಈ ಕಿಟ್ ಕೊಡ್ತಾ ಇದ್ರೆ ಇದನ್ನ ಉಪಯೋಗ ಪಡಿಸ್ಕೊಂಡು ನಿಮ್ಮ ಆರ್ಥಿಕ ಮಟ್ಟವನ್ನು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಅದ್ರ ಜೊತೆಗೆ ಏನು ಇವತ್ತು ನಮ್ಮ ಶಾಸಕರು ಹೆಚ್ಚಿನ ಹೋರಾಟ ಮಾಡಿ ನಮ್ಮ ತಾಲೂಕು ಅಭಿವೃದ್ಧಿಗೆ ಮಾಡ್ತಾ ಇದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗೇನು ತರ್ತಾ ಇದ್ದಾರೆ ಅದಕ್ಕಿಂತ ಹೆಚ್ಚಿನ ಒಂದು ರೀತಿಯಲ್ಲಿ ತಾಲೂಕು ಅಭಿವೃದ್ಧಿಗೆ ಮಾಡಲಿ ಅವ್ರ ಜೊತೆ ನಾವೆಲ್ಲ ಇರೋಣ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೊತೆ